Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ತೊಂಬತ್ತಾರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಏನೋ ಒಂದು ಆಲೋಚನೆ ಮಾಡಿ ವಿಜಯ್ ನಾನು ದಾರಿಯಲ್ಲಿ ಇಡೋಣ ನಡಿ, ಎಲ್ಲರೂ ನಿನಗೋಸ್ಕರ ವೇಟ್ ಮಾಡುತ್ತಿದ್ದಾರೆ ಅಲ್ಲಿ ಎಂದನು ಸುದೀಪ್. ಹ್ಞೂ ಸರಿ ಕಣ ಎಂದು ಸುದೀಪ್ ಜೊತೆ ನಡೆದನು ಸಿದ್ಧಾರ್ಥ್. ಹುಡುಗರು ಆ ಡ್ರಿಂಕ್, ಹುಡುಗಿಯರು ಸಾಫ್ಟ್ ಡ್ರಿಂಕ್ ತೆಗೆದುಕೊಳ್ಳುತ್ತಾ ಸ್ವಲ್ಪ ಹೊತ್ತು ಮಾತುಗಳು ಹೇಳಿಕೊಳ್ಳುತ್ತಾ ಸಮಯ ಕಳೆದ ನಂತರ ರಿತ್ವಿಕ್ ಎದ್ದು, ಇದೇ ರೀತಿ ಸೈಲೆಂಟಾಗಿ ಇದ್ದರೆ ಬೋರ್ ಹೊಡೆಯುತ್ತದೆ, let's dance ಎಂದನು. ಎಲ್ಲರೂ ಕೂಡ ಓಕೆ ಎಂದು ಕಿರುಚಿದರು ಎಕ್ಸೈಟಿಂಗ್ ಆಗಿ. ಸುದೀಪಣ್ಣ, ನೀನು ಅಣ್ಣ ಒಟ್ಟಾಗಿ ನಿಮ್ಮ ಕಾಲೇಜಿನಲ್ಲಿ ಒಂದು ಟೈಟಲ್ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರಿ ಅಲ್ವಾ? ಆ ಡ್ಯಾನ್ಸ್ಗೆ ನಾನು ಫುಲ್ ಫಿದಾ ಆಗಿಬಿಟ್ಟೆ, ಈಗ ಆ ಡ್ಯಾನ್ಸ್ ಮಾಡಿ ಎಂದು ರಿತ್ವಿಕ್ ಆಸೆಯಿಂದ ಕೇಳುವಷ್ಟರಲ್ಲಿ ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು ಸಿದ್ಧಾರ್ಥ್ ಸುದೀಪ್. ಆಗ ನಾಲ್ಕು ಜನ ಒಟ್ಟಾಗಿ ಡ್ಯಾನ್ಸ್ ಮಾಡಿದ್ದು ಅಲ್ವಾ ರಿತ್ವಿಕ್? ವಿಜಯ್ ಕಿರಣ್ ಬಂದಮೇಲೆ ಒಟ್ಟಾಗಿ ಮಾಡ್ತೀವಿ ಬಿಡು ಎನ್ನುತ್ತಿರುವ ಸುದೀಪ್ ದಿವ್ಯಾ ಕೊಟ್ಟ ಲುಕ್ಕಿಗೆ ತಾನು ಏನು ಹೇಳಿದೆ ಅಂತ ರಿಯಲೈಸ್ ಆಗಿ ಯಾವಾಗಲೂ ಮಾಡಿರುವ ಡ್ಯಾನ್ಸ್ ಈಗ ಹೇಗೆ ನೆನಪಿರುತ್ತದೆ ರಿತ್ವಿಕ್, ಬೇರೆ ಡ್ಯಾನ್ಸ್ ಮಾಡ್ತೀವಿ ಏನಂತೀಯ ಸಿದ್ಧಾರ್ಥ್ ಎಂದು ತಕ್ಷಣ ಮಾತು ಬದಲಾಯಿಸಿದನು ಸುದೀಪ್. ಆ ಅಷ್ಟೇ ಎಂದನು ಸಿದ್ಧಾರ್ಥ್ ಸಹ. ಅದೇನೂ ನಡೆಯುವುದಿಲ್ಲ, ನೀವು ಆ ಡ್ಯಾನ್ಸ್ ಮಾಡಬೇಕಾಗಿರುವುದೇ. ನಿಮಗೆ ನೆನಪು ಇಲ್ಲದಿದ್ದರೆ ಸ್ವಲ್ಪ ಟೈಮ್ ತೆಗೆದುಕೊಂಡು ನೆನಪು ಮಾಡಿಕೊಂಡು ಮಾಡಿ ಎಂದು ಹೇಳಿ, ಬಾವಾ ನಿತ್ಯ ನೀವು ಹೋಗಿ ಎಂದನು ಮಾಸ್ ಸಾಂಗ್ ಒಂದನ್ನು ಪ್ಲೇ ಮಾಡುತ್ತಾ. ಆಕಾಶ್ ರೆಸ್ಪಾಂಡ್ ಆಗುವುದಕ್ಕಿಂತ ಮುಂಚೆ ನಿತ್ಯ ಅವನ ಕೈ ಹಿಡಿದುಕೊಂಡು ಎಳೆದುಕೊಂಡು ಹೋದರೆ ಅನುಮಾನದಿಂದ ನೋಡುತ್ತಿರುವ ದಿವ್ಯಾ ನೋಟವನ್ನು ತಪ್ಪಿಸಿಕೊಂಡು ನಿತ್ಯರವರ ಕಡೆ ನೋಡುತ್ತಿದ್ದಾರೆ ಸಿದ್ಧಾರ್ಥ್ ಸುದೀಪ್. ಲೋ, ವಿಜಯ್ ಹೆಸರು ಯಾಕೆ ತೆಗೆದೆ ಕಣ? ದಿವ್ಯಾಗೆ ಡೌಟ್ ಬಂದಂತಿದೆ. ಸುದೀಪ್ಗೆ ಮಾತ್ರ ಕೇಳಿಸುವ ಥರ ಹೇಳಿದನೋ ಸಿದ್ಧಾರ್ಥ್. ಅನಿರೀಕ್ಷಿತವಾಗಿ ಬಂದ್ಬಿಡ್ತು ಕಣ, ಆದರೂ ಆಗಂದ್ರೆ ಅವನಿಂದ ನೀನು ದೂರ ಆದೆ ಅಂತ ಫುಲ್ ಕೋಪದಿಂದ ಇದ್ದಳು. ಈಗ ವಿಕ್ರಮ್ ಜೊತೆ ಹ್ಯಾಪಿಯಾಗಿ ಇದ್ದಾಳೆ ಅಲ್ವಾ, ಅವನ ಮೇಲೆ ಇರುವ ಕೋಪವೂ ಸಹ ಕಡಿಮೆಯಾಗಿರುತ್ತದೆ. ಅವನ ಪರಿಸ್ಥಿತಿ ತಿಳಿದರೆ ತಪ್ಪದೇ ಅರ್ಥ ಮಾಡಿಕೊಳ್ಳುತ್ತಾಳೆ. ಅದು ಕರೆಕ್ಟೇ ಬಿಡು ಎಂದನು ಸಿದ್ಧಾರ್ಥ್. ವಿಜಯ್ ಬಂದಮೇಲೆ ಅಂತ ಹೇಳ್ತಿದ್ದಾರೆ ಅಂದರೆ ಕ್ಯಾಜುವಲ್ ಆಗಿ ಹೇಳಿದ್ರಾ ಅಥವಾ ವಿಜಯ್ ಎಲ್ಲಿದ್ದಾನೋ ಅಂತ ಇವರಿಗೆ ಗೊತ್ತಾ ಎಂದು ಆಲೋಚನೆ ಮಾಡುತ್ತಿರುವ ದಿವ್ಯಾ ಆಕಾಶ್ ನಿತ್ಯಳ ಡ್ಯಾನ್ಸ್ ಸ್ಟಾರ್ಟ್ ಆಗಿದ್ದರಿಂದ ಆ ಆಲೋಚನೆಯನ್ನು ಅಲ್ಲಿಗೆ ಬಿಟ್ಟು ಡ್ಯಾನ್ಸ್ ಮೇಲೆ ಫೋಕಸ್ ಮಾಡಿದರೆ ಸಾಕ್ಷಿಯನ್ನು ಕರೆದುಕೊಂಡು ಬರುವುದಕ್ಕೆ ಒಳಗಡೆಗೆ ಹೋದನು ಸಿದ್ಧಾರ್ಥ್. ಗಾಢ ನಿದ್ರೆಯಲ್ಲಿದ್ದ ಸಾಕ್ಷಿಯನ್ನು ನೋಡಿ ನಿದ್ದೆ ಎಬ್ಬಿಸಬೇಕು ಅಂತ ಅನ್ನಿಸದಿದ್ದರೂ ಸಾಕ್ಷಿ ಎಬ್ಬಿಸಬೇಕು ಅಂತ ಹೇಳಿರುವುದರಿಂದ ನಿಧಾನವಾಗಿ ಆಕೆಯ ಕೆನ್ನೆಯ ಮೇಲೆ ತಟ್ಟುತ್ತಾ ಕೂಗಿದನು.
ಮತ್ತಾಗಿ ಕಣ್ಣುಗಳು ತೆರೆದು ನೋಡಿದಳು. ನಿಮ್ಮಣ್ಣ ಡ್ಯಾನ್ಸ್ ಮಾಡುತ್ತಿದ್ದಾನೆ ಎನ್ನುವ ಮಾತು ಪೂರ್ತಿಯಾಗುವುದಕ್ಕಿಂತ ಮೊದಲೇ ನಿಜಾನ ಸಿದ್ದು ಎನ್ನುತ್ತಾ ಆತುರಾತುರವಾಗಿ ಎದ್ದೇಳುತ್ತಿದ್ದರೆ ಆಕೆಯನ್ನು ಹಿಡಿದುಕೊಂಡು ಎಬ್ಬಿಸಿ ಹೊರಗಡೆಗೆ ಕರೆದುಕೊಂಡು ಬಂದರೆ ದಿವ್ಯಾರವರ ಪಕ್ಕದಲ್ಲಿ ಸೆಟ್ಲಾಗಿ ಹ್ಯಾಪಿಯಾಗಿ ನೋಡುತ್ತಿದ್ದಾಳೆ ಸಾಕ್ಷಿ. ನಿತ್ಯ ಆಕಾಶ್ ಆ ಸಾಂಗ್ನಲ್ಲಿ ಲೀನವಾಗಿ ಬಿಟ್ಟು ಡ್ಯಾನ್ಸ್ ಮಾಡುತ್ತಿದ್ದರೆ ಯುವಕರ ಜೊತೆಗೆ ಸ್ವಲ್ಪ ದೂರದಲ್ಲಿ ಕುಳಿತುಕೊಂಡ ದೊಡ್ಡವರ ಗ್ಯಾಂಗ್ ಎಲ್ಲ ಇವರ ಕಡೆಗೆ ಕಣ್ಣುಗಳು ಅಗಲಿಸಿ ನೋಡುತ್ತಾ ಚಪ್ಪಾಳೆಗಳು ಒಡೆಯುತ್ತಾ ವಿಸಿಲ್ಸ್ ಹಾಕುತ್ತಾ ಎನ್ಕರೇಜ್ ಮಾಡುತ್ತಿದ್ದಾರೆ. ಒಬ್ಬ ಸುಮಿತ್ರಾ ಮಾತ್ರ ಬೇಸರದಿಂದ ಮುಖ ಇಟ್ಟು ನೋಡುತ್ತಿದ್ದಾಳೆ. ಸಿದ್ಧಾರ್ಥ್ ಸುದೀಪ್ ಅವರ ಡ್ಯಾನ್ಸನ್ನು ನೋಡುತ್ತಲೇ ಇವರ ಸಾಂಗ್ ಸ್ಟೆಪ್ಸ್ ನೆನಪು ಮಾಡಿಕೊಳ್ಳುತ್ತಿದ್ದಾರೆ. ಅವರ ನಂತರ ಎಲ್ಲರ ಬಲವಂತದ ಮೇರೆಗೆ ವಿಕ್ರಮ್ ದಿವ್ಯಾ ಸ್ಲೋ ಮೋಷನ್ ಮ್ಯೂಸಿಕ್ಗೆ ಅವರ ವೇಯಲ್ಲಿ ಕ್ಲಾಸಾಗಿ ಬ್ಯೂಟಿಫುಲ್ ಆಗಿ ಡ್ಯಾನ್ಸ್ ಮಾಡಿದರೆ ಸುದೀಪ್ ಶುಭ ಜೋಡಿ ಕೆಲವೊಂದು ಸ್ಟೆಪ್ಗಳನ್ನು ಹಾಕಿ ಕುಳಿತುಕೊಂಡರು. ಅಣ್ಣ ನೆಕ್ಸ್ಟ್ ನಿಮ್ಮದೇ ಎಂದು ಹೇಳಿ ಫಾಸ್ಟ್ ಬೀಟ್ ಡಿಜೆ ಮ್ಯೂಸಿಕ್ಗೆ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದನು ರಿತ್ವಿಕ್. ಇನ್ನೂ ತಪ್ಪೋದಿಲ್ಲ ಕಣೋ, ನಡಿ ಹೋಗೋಣ ಎಂದು ಸಿದ್ಧಾರ್ಥ್ ಎದ್ದು ಸುದೀಪ್ಗೆ ಹ್ಯಾಂಡ್ ಕೊಟ್ಟರೆ ಅವನು ಸಹ ಎದ್ದು ಹೋಗುತ್ತಿದ್ದರೆ ಸಾಕ್ಷಿ ಸೂಪರ್ ಎಕ್ಸೈಟಿಂಗ್ ಆಗಿ ನೋಡುತ್ತಿದ್ದಾಳೆ. ಅಣ್ಣ ಒನ್ ಟೂ ತ್ರೀ ರೆಡಿ ಎಂದು ಸಾಂಗ್ ಪ್ಲೇ ಮಾಡಿದನು ರಿತ್ವಿಕ್. ಸಿದ್ಧಾರ್ಥ್ ಸುದೀಪ್ ಡ್ಯಾನ್ಸ್ ಪ್ರಾರಂಭಿಸಿದರೆ ವಿಸಿಲ್ಸ್ ಕೂಗುಗಳೊಂದಿಗೆ ಗಾರ್ಡನ್ ಫುಲ್ ಮಾರ್ಧ್ವನಿಸಿತು. ಸಾಂಗಿಗೆ ಅನುಗುಣವಾಗಿ ಸ್ಪ್ರಿಂಗ್ ಥರ ಬೆಂಡಾಗುತ್ತಾ ಸ್ಟೈಲಾಗಿ ಡ್ಯಾನ್ಸ್ ಮಾಡುತ್ತಿದ್ದಾರೆ ಇಬ್ಬರು. ಸಾಕ್ಷಿ ಆದರೆ ಸಿದ್ಧಾರ್ಥ್ನಿಂದ ನೋಟ ತಿರುಗಿಸಿಕೊಳ್ಳಲಾರದೆ ಹೋದಳು. ಡ್ಯಾನ್ಸ್ ಮಾಡಿದ್ದು ಮುಗಿಯುತ್ತಿದ್ದಂತೆ ಸೂಪರ್ ಎನ್ನುತ್ತಾ ಎಲ್ಲರೂ ಕ್ಲಾಪ್ಸ್ ಹೊಡೆದರೆ ಅವನ ಸುತ್ತಲೂ ಕೈಗಳು ತಿರುಗಿಸಿ ನಟಿಕೆಗಳು ಮುರಿದಳು ಸಾಕ್ಷಿ. ಸಿದ್ಧಾರ್ಥ್ ಅವಳ ಕಡೆ ನೋಡಿ ನಗುತ್ತಾ ಕಣ್ಣುಗಳು ಮುಚ್ಚಿ ತೆರೆದು ತನ್ನ ಪ್ಲೇಸಿನಲ್ಲಿ ಬಂದು ಕುಳಿತುಕೊಂಡನು. ಆನಂತರ ದೊಡ್ಡವರ ಜೋಡಿಗಳು ಸಹ ಓಲ್ಡ್ ಮೂವಿ ಸಾಂಗ್ಸ್ಗೆ ಸ್ಟೆಪ್ಸ್ ಹಾಕುತ್ತಾ ರಾತ್ರಿ ಒಂದು ಗಂಟೆಯ ತನಕ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಆನಂತರ ಅವರವರಿಗೆ ಅರೇಂಜ್ ಮಾಡಿರುವ ರೂಮುಗಳಿಗೆ ಅವರು ಹೊರಟು ಹೋದರು. ಬೆಳಗ್ಗೆ ಕಾಫಿಗಳು ತಿಂಡಿಗಳು ಮುಗಿದ ನಂತರ ಕೃಷ್ಣ ಪ್ರಸಾದ್ ದಂಪತಿಗಳು ಮೊದಲಿಗೆ ಚಂದ್ರಶೇಖರ್ ಸುಶೀಲಾ ಆಕಾಶ್ಗೆ ಬಟ್ಟೆಗಳನ್ನು ನೀಡಿ ಆನಂತರ ಜಯಂತಿ ದಂಪತಿಗಳೊಂದಿಗೆ ಸುದೀಪ್ ಶುಭ ಜೋಡಿಗೆ ವಿಕ್ರಮ್ ದಿವ್ಯಾ ಜೋಡಿಗಳಿಗೆ ಬಟ್ಟೆಗಳನ್ನು ನೀಡಿದರು. ಎಲ್ಲರೂ ಸಂತೋಷದಿಂದ ಸ್ವೀಕರಿಸಿ ಎಲ್ಲರಿಗೂ ಬಾಯ್ ಹೇಳಿ ಅವರವರ ಮನೆಗಳಿಗೆ ಅವರು ಹೊರಟು ಹೋದರು. ಹತ್ತು ಗಂಟೆ ಆಗ್ತಿದೆ, ಇವರು ಇನ್ನೂ ಹೋಗ್ತಿಲ್ಲ ಯಾಕೆ? ರೆಡಿಯಾಗುತ್ತಿರುವ ಮನೆಯವರನ್ನು ಮಂಕಾಗಿ ನೋಡುತ್ತಿದ್ದಾಳೆ ಕೃತಿಕಾ. ಸ್ವಲ್ಪ ಹೊತ್ತಿನ ನಂತರ ಎಲ್ಲರೂ ತಮ್ಮ ತಮ್ಮ ಕೆಲಸಗಳಿಗೆ ಹೊರಟರೆ ಕೃತಿಕಾ ಫಾಸ್ಟಾಗಿ ಡೋರ್ ಲಾಕ್ ಮಾಡಿ ವಿಜಯ್ನವರ ಪ್ಲಾಟ್ಗೆ ಓಡಿದಳು.
ವಿಜಯ್ ಸರ್ ಏನು ಮಾಡ್ತಾ ಇರ್ತಾರೆ? ನನ್ನನ್ನು ನೋಡಿ ಯಾವ ರೀತಿ ರಿಯಾಕ್ಟ್ ಆಗ್ತಾರೆ? ಬೈಯುತ್ತಾರಾ ಅಥವಾ ಮೌನ ಮುನಿಯಂತೆ ಇರ್ತಾರಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಪ್ಲಾಟ್ ಹತ್ತಿರಕ್ಕೆ ತಲುಪಿದ ಕೃತಿಕಾ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಡೋರ್ ಓಪನ್ ಮಾಡುವಷ್ಟರಲ್ಲಿ ವಿಜಯ್ ಮಲಗಿಕೊಂಡಿರುವುದು ಕಾಣಿಸಿತು. ಇಷ್ಟೊತ್ತಾದರೂ ಎದ್ದಿಲ್ಲ ಯಾಕೆ ಎಂದು ನಿಧಾನವಾಗಿ ಚೇರನ್ನು ಹತ್ತಿರಕ್ಕೆ ಎಳೆದುಕೊಂಡು ಕುಳಿತುಕೊಂಡು ಗಲ್ಲದ ಕೆಳಗೆ ಕೈಯನ್ನು ಇಟ್ಟುಕೊಂಡು ಅವನನ್ನೇ ದಿಟ್ಟಿಸಿ ನೋಡುತ್ತಿದ್ದಾಳೆ. ಮಲಗಿಕೊಂಡರೆ ಎಷ್ಟು ಕ್ಯೂಟಾಗಿ ಇದ್ದೀರಾ, ಎದ್ದೇಳಿದರೆ ಮಾತ್ರ ಫೈರ್ ಬ್ರ್ಯಾಂಡ್ ಅವತಾರ ಎತ್ತುತ್ತೀರಾ, ಹೇಗೋ ಏನೋ ಎಂದು ಸ್ವಲ್ಪ ಹೊತ್ತು ನೋಡಿ ಇಷ್ಟಕ್ಕೂ ಕಿರಣ್ ಸರ್ ಎಲ್ಲಿ ಎಂದು ಸುತ್ತಲೂ ನೋಡಿದಳು. ವಾಶ್ರೂಮ್ನಿಂದ ಸೌಂಡ್ ಬರುತ್ತಿದ್ದರಿಂದ ಸ್ನಾನ ಮಾಡ್ತಿದ್ದಾರೆ ಅಂತ ಅನ್ನಿಸುತ್ತದೆ ಎಂದು ವಿಜಯ್ ಕಡೆಯೇ ನೋಡುತ್ತಿರುವ ಕೃತಿಕಾ, ಇನ್ನೂ ಎಷ್ಟೊತ್ತು ಮಲಗಿಕೊಳ್ಳುತ್ತೀರಾ ಸರ್? ನಿಮ್ಮ ಜೊತೆ ಎಷ್ಟೋ ಮಾತನಾಡಬೇಕು ಅಂತ ನಾನು ಬಂದರೆ ಈ ರೀತಿ ಸೈಲೆಂಟಾಗಿ ಮಲಗಿಕೊಳ್ಳುತ್ತೀರಾ? ನಿಮ್ಮನ್ನು ಯಾವ ರೀತಿ ಎಬ್ಬಿಸಬೇಕು ಎಂದು ಕೆಲವು ಕ್ಷಣಗಳ ಕಾಲ ಯೋಚನೆ ಮಾಡಿ ಅಚ್ ಎಂದು ಜೋರಾಗಿ ಸಿನಿದಳು. ವಿಜಯ್ ಸ್ವಲ್ಪವೂ ಕದಲದೇ ಎದ್ದಿದ್ದರಿಂದ ತನ್ನ ಫೋನಿನಲ್ಲಿ ಜೋರಾಗಿ ಮ್ಯೂಸಿಕ್ ಹಾಕಿದಳು. ಆ ಮ್ಯೂಸಿಕ್ಗೆ ವಿಜಯ್ನಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಆದರೆ ಕಿರಣ್ ಕಿವಿಗಳಿಗೆ ತಲುಪಿ ವಿಜಯ್ ಎಂದು ಕೂಗು ಹಾಕಿದನು. ನಾನೇ ಸರ್. ಕೃತಿಕಾ ಧ್ವನಿ ಕೇಳಿ, ಕೃತಿ ನೀನಾ? ಫ್ಯೂ ಮಿನಿಟ್ಸ್ನಲ್ಲಿ ಬಂದ್ಬಿಡ್ತೀನಿ, ವೇಟ್ ಮಾಡು. ಆ ಸರಿ ಸರ್ ಎಂದು ವಿಜಯ್ ಕಡೆ ನೋಡಿದಳು. ಇಷ್ಟೊಂದು ಜೋರಾಗಿ ಸೌಂಡ್ ಮಾಡುತ್ತಿದ್ದರೂ ಸ್ವಲ್ಪನೂ ಕದಲುತ್ತಿಲ್ಲ ಯಾಕೆ ಎಂದು ಅನುಮಾನದಿಂದ ನೋಡುತ್ತಾ ವಿಜಯ್ ಸರ್, ವಿಜಯ್ ಸರ್ ಎಂದು ಜೋರಾಗಿ ಕೂಗಿದಳು. ಆದರೂ ರೆಸ್ಪಾನ್ಸ್ ಇಲ್ಲದೆ ಇದ್ದಿದ್ದರಿಂದ ಕೃತಿಕಾ ಗಾಬರಿಯಿಂದ ಕಿವಿ ಹತ್ತಿರಕ್ಕೆ ಬಗ್ಗಿ ವಿಜಯ್ ಸರ್ ಎಂದು ಜೋರಾಗಿ ಕಿರುಚಿದಳು. ವಿಜಯ್ ಎದ್ದೇಳದೆ ಇದ್ದಿದ್ದರಿಂದ ಕೃತಿಕಾ ಭಯದಿಂದ ಬೆವರುತ್ತಿದ್ದಾಳೆ. ವಿಜಯ್ ಸರ್, ವಿಜಯ್ ಸರ್ ಎಂದು ಕಿರುಚುತ್ತಾ ಅವನ ಕೆನ್ನೆಗಳ ಮೇಲೆ ತಟ್ಟುತ್ತಾ ಏನಾಯಿತು ನಿಮಗೆ ಎಂದು ತಲೆಯನ್ನು ಹಿಡಿದುಕೊಂಡು ಎಬ್ಬಿಸಿ ಎದೆಗೆ ಹಪ್ಪಿಕೊಂಡು ಕಿರಣ್ ಸರ್ ಎಂದು ಅಳುತ್ತಾ ಜೋರಾಗಿ ಕೂಗಿದ್ದರಿಂದ ಮುಖಕ್ಕೆ ಸೋಪು ಹಾಕಿಕೊಳ್ಳುತ್ತಿದ್ದ ಕಿರಣ್ ಗಾಬರಿ ಪಡುತ್ತಾ ಕಣ್ಣುಗಳನ್ನು ಕೈಯಿಂದ ಒರೆಸಿಕೊಂಡು ಟವಲ್ ಸುತ್ತಿಕೊಂಡು ಹಾಗೆ ಫಾಸ್ಟಾಗಿ ಹೊರಗಡೆಗೆ ಬಂದನು. ಸರ್, ವಿಜಯ್ ಸರ್, ಎಷ್ಟು ಎಬ್ಬಿಸಿದರೂ ಎದ್ದೇಳುತ್ತಿಲ್ಲ, ನನಗೆ ಭಯವಾಗ್ತಾ ಇದೆ ಎಂದು ಅವನನ್ನು ಎದೆಗೆ ಒರಗಿಸಿಕೊಂಡು ಅಳುತ್ತಿರುವ ಕೃತಿಕಾಳನ್ನು ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು, ಅವನಿಗೆ ಏನೂ ಆಗಿಲ್ಲ ಕೃತಿ, ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ನಿಂದ ಆ ರೀತಿ ಮತ್ತಾಗಿ ಮಲಗಿಕೊಂಡಿದ್ದಾನೆ, ಇನ್ನೊಂದು ಗಂಟೆಯೊಳಗೆ ಎದ್ದು ಬಿಡುತ್ತಾನೆ ಎಂದು ಹೇಳಿದ ತಕ್ಷಣ ಹೋದ ಪ್ರಾಣ ಹಿಂತಿರುಗಿ ಬಂದಂತಾಯಿತು ಕೃತಿಕಾಗೆ. ನಿಜಾನ ಸರ್? ಆಕೆ ಹೃದಯ ಬಡಿತದ ವೇಗ ಸ್ವಲ್ಪ ನಾರ್ಮಲ್ ಆಗಿ ರಿಲೀಫ್ ಆಗಿ ಉಸಿರು ತೆಗೆದುಕೊಳ್ಳುತ್ತಾ ಕೇಳಿದಳು.
ಆಕೆಯ ಕಣ್ಣೀರಿನಲ್ಲಿ ಭಯದಿಂದ ವಿಜಯ್ ಮೇಲೆ ಆಕೆಗಿರುವ ಪ್ರೀತಿ ಕಿರಣ್ಗೆ ಸ್ಪಷ್ಟವಾಗಿ ಅರ್ಥವಾಗುತ್ತಿದ್ದರೆ ಪ್ರಶಾಂತವಾಗಿ ನಗುತ್ತಾ, ಹೌದು, ನಾನು ಪೂರ್ತಿಯಾಗಿ ಸ್ನಾನ ಮಾಡಿ ಬರ್ತೀನಿ ಎಂದು ವಾಶ್ರೂಮ್ನೊಳಕ್ಕೆ ಹೋದರೆ ಕಣ್ಣೀರು ಒರೆಸಿಕೊಂಡು ವಿಜಯ್ನನ್ನು ಬೆಡ್ ಮೇಲೆ ಸರಿಯಾಗಿ ಮಲಗಿಸಿದಳು ಕೃತಿಕಾ. ಎಷ್ಟು ಭಯಪಟ್ಟೆ ಅಂತ ಗೊತ್ತಾ ಸರ್? ಹೃದಯ ಬಡಿತ ನಿಂತಷ್ಟು ಕೆಲಸವಾಯಿತು. ನಿಮಗೆ ಏನಾದರೂ ಆದರೆ ನನ್ನಿಂದ ತಡೆದುಕೊಳ್ಳಲಾಗುವುದಿಲ್ಲ. ನಿಮಗೆ ಏನಾದರೂ ಆದರೆ ಎನ್ನುವ ಊಹೆ ಸಹ ನಾನು ಸಹಿಸಲಾರೆನು ಎಂದು ಅವನ ತಲೆಯನ್ನು ಸವರುತ್ತಾ ಹಣೆಯ ಮೇಲೆ ತುಟಿಗಳನ್ನು ಒತ್ತಿದಳು. ಕಿರಣ್ ವಾಶ್ರೂಮ್ನಿಂದ ಹೊರಗಡೆಗೆ ಬರುವಷ್ಟರಲ್ಲಿ ತಕ್ಷಣ ವಿಜಯ್ನಿಂದ ದೂರ ಸರಿದು ತಲೆ ಬಗ್ಗಿಸಿಕೊಂಡು ಉಗುರುಗಳು ಕಚ್ಚುತ್ತಿದ್ದಾಳೆ ಕೃತಿಕಾ. ಕಿರಣ್ ಸಣ್ಣಗೆ ಮುಗುಳ್ನಕ್ಕು ಬಟ್ಟೆ ಹಾಕಿಕೊಂಡು ಟೀ ತೆಗೆದುಕೊಂಡು ಬಂದು ಕೃತಿಕಾಗೆ ಒಂದು ಕಪ್ ಕೊಟ್ಟು ಆಕೆಯ ಎದುರಿಗೆ ಚೇರನ್ನು ಎಳೆದುಕೊಂಡು ಕುಳಿತುಕೊಂಡು ತಾನು ಟೀ ಕುಡಿಯುತ್ತಿದ್ದಾನೆ. ಕೃತಿಕಾ ದಿಕ್ಕುಗಳು ನೋಡುತ್ತಾ ಸೈಲೆಂಟಾಗಿ ಟೀ ಕುಡಿದು ಬಿಟ್ಟಳು. ನಿನ್ನೆ ಸಿದ್ಧಾರ್ಥರವರ ವೆಡ್ಡಿಂಗ್ ಆನಿವರ್ಸರಿ, ಹಾಗೆ ಇವನ ಪ್ರೀತಿ ದೂರವಾದ ದಿನ. ಆ ಕಹಿ ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಾ ದುಃಖ ಪಡುತ್ತಿದ್ದರೆ ಅವನ ಪರಿಸ್ಥಿತಿ ನೋಡಲಾರದೆ ಸ್ಲೀಪಿಂಗ್ ಟ್ಯಾಬ್ಲೆಟ್ ಹಾಕಿ ಮಲಗಿಸಿದೆ. ಕಿರಣ್ ಮಾತುಗಳಿಗೆ ದುಃಖದಿಂದ ವಿಜಯ್ ಕಡೆ ನೋಡಿದಳು ಕೃತಿಕಾ. ಈಗ ನಿನ್ನ ವಿಷಯ ಹೇಳು, ಅವನನ್ನು ಪ್ರೀತಿಸುತ್ತಿದ್ದೀಯಾ ಎಂದು ಕೇಳಿದನು ಕಿರಣ್ ಕಪ್ ಪಕ್ಕಕ್ಕೆ ಇಡುತ್ತಾ. ಹೌದು ಸರ್ ಎಂದಳು ತಲೆಯನ್ನು ಮೇಲಕ್ಕೆತ್ತದೆ. ಯಾವಾಗಲಿಂದ ಪ್ರೀತಿಸುತ್ತಿದ್ದೀಯಾ? ಸಣ್ಣ ಮುಗುಳ್ನಗೆಯೊಂದಿಗೆ ನೇರವಾಗಿ ನೋಡುತ್ತಾ ಕೇಳಿದನು. ಕೃತಿಕಾ ಕೆಲವು ಕ್ಷಣಗಳ ಮೌನದ ನಂತರ ದೀರ್ಘವಾಗಿ ಉಸಿರು ತೆಗೆದುಕೊಂಡು, ನಿಮ್ಮ ಹತ್ತಿರ ಮುಚ್ಚಿಡುವುದೇನಿದೆ ಸರ್, ಹೇಳ್ಬಿಡ್ತೀನಿ. ಕಾಲೇಜ್ನಲ್ಲಿ ಇದ್ದಾಗ್ಲಿಂದ ಸರ್. ನೀವು ಫೈನಲ್ ಇಯರ್ನಲ್ಲಿ ಇದ್ದಾಗ ನಾನು ಫಸ್ಟ್ ಇಯರ್. ನಮ್ಮ ಫ್ರೆಷರ್ಸ್ ಡೇ ಪಾರ್ಟಿಗೆ ವಿಜಯ್ ಸರ್ ಈವೆಂಟ್ಸ್ ಮ್ಯಾನೇಜ್ ಮಾಡಿದ್ರು ಅಲ್ವಾ? ಈವೆಂಟ್ಸ್ ಅನೌನ್ಸ್ ಮಾಡುವುದಕ್ಕೆ ನಮ್ಮ ಕ್ಲಾಸ್ ರೂಮ್ಗೆ ಸಹ ಬಂದರು. ಆಗ ನೋಡಿದೆ ವಿಜಯ್ ಸರ್ನನ್ನು ಫಸ್ಟ್ ಟೈಮ್. ನಗುತ್ತಾ ಹಾಸ್ಯದಿಂದ ಮಾತನಾಡುವ ರೀತಿ ಇಷ್ಟವಾಯಿತು. ಆಮೇಲೆ ಮತ್ತೆ ಫ್ರೆಷರ್ಸ್ ಪಾರ್ಟಿಯಲ್ಲಿ ಆ್ಯಂಕರಿಂಗ್ ಮಾಡುವುದಲ್ಲದೆ ಒಂದು ಸೋಲೋ ಡ್ಯಾನ್ಸ್, ಇನ್ನೊಂದು ನೀವೆಲ್ಲರೂ ಸೇರಿ ಒಂದು ಗ್ರೂಪ್ ಡ್ಯಾನ್ಸ್ ಮಾಡಿದ್ರಿ. ಆ ರೀತಿ ಅವರನ್ನು ನೋಡ್ತಾ ನೋಡ್ತಾ ನನಗೇ ಗೊತ್ತಿಲ್ಲದೆ ಅವರೆಂದರ ಅಭಿಮಾನ ಏರ್ಪಟ್ಟಿತು. ಕೃತಿಕಾ ಹೇಳುತ್ತಿದ್ದರೆ ಆಸಕ್ತಿಯಿಂದ ಕೇಳುತ್ತಿದ್ದಾನೆ ಕಿರಣ್. ಆನಂತರ ಸರ್ನನ್ನು ಸೀಕ್ರೆಟಾಗಿ ಫಾಲೋ ಆಗ್ತಾ ಇದ್ದೆ. ನಿಮ್ಮ ಕ್ಲಾಸಿಗೆ ಬಂದು ಸರ್ನನ್ನು ನೋಡಿದ ನಂತರವೇ ನಮ್ಮ ಕ್ಲಾಸಿಗೆ ಹೋಗ್ತಿದ್ದೆ. ಕಾಲೇಜ್ ಸ್ಪೋರ್ಟ್ಸ್ ಕಾಂಪಿಟೇಷನ್ ಇರುವಾಗ ನೀವು ಆಡಿದ ಫುಟ್ಬಾಲ್, ಬಾಸ್ಕೆಟ್ಬಾಲ್, ಕ್ರಿಕೆಟ್ ಈ ರೀತಿ ಎಲ್ಲ ಸ್ಪೋರ್ಟ್ಸ್ಗಳನ್ನು ಒಂದೂ ಮಿಸ್ ಆಗದೆ ನೋಡ್ತಾ ಇದ್ದೆ. ಸ್ಪೋರ್ಟ್ಸ್ ಅಂದರೆ ಇಷ್ಟ ಇದ್ದು ಅಲ್ಲ, ವಿಜಯ್ ಸರ್ಗೋಸ್ಕರ ನೋಡ್ತಾ ಇದ್ದೆ.
ಫಸ್ಟ್ ಸೆಮ್ ಎಕ್ಸಾಮ್ಸ್ ಮುಗಿದ ನಂತರ ನಿಮಗೆ ಇಂಡಸ್ಟ್ರಿಯಲ್ ವಿಸಿಟ್ ಅಂತ, ಪ್ರಾಜೆಕ್ಟ್ಸ್ ಅಂತ ಕಾಲೇಜಿಗೆ ಸರಿಯಾಗಿ ಬರ್ತಾ ಇರಲಿಲ್ಲ ಅಲ್ವಾ? ಆಗ ವಿಜಯ್ ಸರ್ ಮನೆಯನ್ನು ತಿಳಿದುಕೊಂಡು ಅವರ ಮನೆಯ ಹತ್ತಿರಕ್ಕೆ ಹೋದೆ. ಕೃತಿಕಾ ಹೇಳುತ್ತಿದ್ದರೆ ಕಿರಣ್ ಆಶ್ಚರ್ಯದಿಂದ ನೋಡುತ್ತಾ, ಏನು ವಿಜಯ್ ಮನೆ ಕೂಡ ಗೊತ್ತಾ ನಿನಗೆ? ಮನೆಗೆ ಹೋದಾ ಎಂದು ಕೇಳಿದನು. ಹಾಂ ಗೊತ್ತು ಸರ್, ಮನೆಯೊಳಗಡೆಗೆ ಯಾವತ್ತೂ ಹೋಗಿಲ್ಲ, ಹೊರಗಡೆಯಿಂದಲೇ ನೋಡಿ ಬರ್ತಾ ಇದ್ದೆ. ಫೇರ್ವೆಲ್ ಪಾರ್ಟಿಗೆ ಒಂದು ವಾರದ ಮುಂಚೆಯಿಂದಲೇ ನೀವೆಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ರಿ ಅಲ್ವಾ ಆಡಿಟೋರಿಯದಲ್ಲಿ? ಆ ವಾರ ಪೂರ್ತಿ ವಿಜಯ್ ಸರ್ ಪ್ರಾಕ್ಟೀಸನ್ನು ನೋಡುತ್ತಲೇ ಕಳೆದೆ. ಫೇರ್ವೆಲ್ ಪಾರ್ಟಿ ದಿನ ಸರ್ ಹೊರಟೋಗ್ತಿದ್ದಾರೆ ಅಂತ ತುಂಬ ದುಃಖಪಟ್ಟೆ, ಅತ್ತು ಬಿಟ್ಟನು ಸಹ. ನನ್ನ ಕ್ಯಾಪ್ ಮೇಲೆ ಸರ್ನ ಆಟೋಗ್ರಾಫ್ ಸಹ ತೆಗೆದುಕೊಂಡೆ. ಎಲ್ಲರಲ್ಲಿ ಒಬ್ಬರಂತೆ ಹೋದೆ ಅಲ್ವಾ, ಸರ್ಗೆ ಅಷ್ಟೊಂದು ನೆನಪಿರುವುದಿಲ್ಲ. ಆ ಕ್ಯಾಪ್ ಇವತ್ತಿಗೂ ನನ್ನ ಬಳಿ ಇದೆ. ಹೊಳೆಯುತ್ತಿರುವ ಮುಖದೊಂದಿಗೆ ಹೇಳುತ್ತಿರುವ ಕೃತಿಕಾಳನ್ನು ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ ಕಿರಣ್. ಆನಂತರ ಕಾಲೇಜ್ ಮುಗಿದು ಜಾಬ್ನಲ್ಲಿ ಜಾಯಿನ್ ಆದಮೇಲೆ ಸಹ ಆಗಾಗ ಫಾಲೋ ಆಗ್ತಾ ಇದ್ದೆ. ಅದು ಅಭಿಮಾನನೋ ಇಷ್ಟನೋ ಪ್ರೀತಿನೋ ಆ ಫೀಲಿಂಗ್ ಏನು ಅಂತ ಆಗ ನನಗೆ ಗೊತ್ತಿಲ್ಲ. ಬಟ್ ಸರ್ನನ್ನು ನೋಡುವುದು ನನ್ನ ಮನಸ್ಸಿಗೆ ತುಂಬ ಹ್ಯಾಪಿಯಾಗಿ ಅನ್ನಿಸುತ್ತಿತ್ತು. ನಾನು ಕಳ್ಳ ನೋಟ ನೋಡುವುದು, ಆ ನೋಟಕ್ಕೆ ಯಾರೋ ತನ್ನನ್ನು ನೋಡುತ್ತಿದ್ದಾರೆ ಅಂತ ಅನ್ನಿಸಿ ಸರ್ ಸಡನ್ನಾಗಿ ಹಿಂದಕ್ಕೆ ತಿರುಗಿ ನೋಡುವುದು, ನಾನು ಕಾಣಿಸದೆ ಬಚ್ಚಿಟ್ಟುಕೊಂಡು ಸಂಭ್ರಮ ಪಡುವುದು, ಆ ಫೀಲಿಂಗ್ ತುಂಬ ಇಷ್ಟ ಆಗ್ತಾ ಇತ್ತು ಸರ್. ಕಾಲ ಕಳೆಯುತ್ತಿದ್ದಂತೆ ಸರ್ ಮೇಲೆ ಇರುವುದು ಪ್ರೀತಿ ಅಂತ ನನ್ನ ಚಿಕ್ಕ ಮನಸ್ಸಿಗೆ ಅರ್ಥ ಆಯಿತು. ನನ್ನ ಮನಸ್ಸಿನ ಮಾತನ್ನು ಹೇಳಬೇಕು ಅಂತ ಎಷ್ಟೋ ಬಾರಿ ಅಂದುಕೊಂಡೆ. ಆದರೆ ಮುಜುಗರನೋ ಭಯನೋ ನನ್ನನ್ನು ಸರ್ಗೆ ಎದುರು ಬೀಳುವ ಥರ ಮಾಡಲಿಲ್ಲ. ಅವರ ಜೊತೆ ಮಾತು ಬೆರೆಸಲು ಬಿಡಲಿಲ್ಲ. ಹೇಳಿದರೆ ಏನಾಗುತ್ತದೋ, ಹೇಳದಿದ್ದರೆ ಏನಾಗುತ್ತದೋ, ಈ ರೀತಿ ಪ್ರತಿದಿನ ನನ್ನಲ್ಲಿ ನಾನೇ ಸತಮತವಾಗುತ್ತಿದ್ದೆ. ನಾನು ಅವರನ್ನು ಎಷ್ಟು ಪ್ರೀತಿಸುತ್ತಿದ್ದೇನೆ ಎಂದು ಅವರಿಗೆ ಹೇಳಲಾರದೆ ಹೋದೆನು. ಆದರೆ ನನ್ನ ಕಲ್ಪನೆಗಳು, ನನ್ನ ಆಲೋಚನೆಗಳು ಪ್ರತಿದಿನ ಅವರೊಂದಿಗೆ ಇರ್ತಾ ಇದ್ವು. ನನ್ನ ಫೈನಲ್ ಇಯರ್ ತನಕ ದಿನಗಳು ಹಾಯಾಗಿ ಕಳೆದು ಹೋದವು. ನನ್ನ ಫೈನಲ್ ಎಕ್ಸಾಮ್ಸ್ ಮುಗಿದ ನಂತರ ಹೇಗಾದರೂ ಧೈರ್ಯ ಮಾಡಿ ಹೇಳ್ಬೇಕು ಅಂತ ಅಂದುಕೊಂಡೆ. ಆದರೆ ಅಷ್ಟರಲ್ಲೇ ನನ್ನ ಫೈನಲ್ ಇಯರ್ ಎಕ್ಸಾಮ್ಸ್ ಇನ್ನೊಂದು ಫೈವ್ ಡೇಸ್ ಇದ್ದಾವೆ ಅನ್ನುವಾಗ ಫ್ರೆಂಡ್ಸ್ ಜೊತೆ ಓರಿಯನ್ ಮಾಲ್ಗೆ ಶಾಪಿಂಗ್ ಹೋಗಿದ್ದೆ. ಆ ದಿನ ಅಲ್ಲಿಯ ತನಕ ನಾನು ಕಂಡ ಕನಸುಗಳೆಲ್ಲ ನನಸಾಗುವುದಿಲ್ಲ ಎಂದು ಗೊತ್ತಾದ ದಿನ, ನನ್ನ ಹಾರ್ಟ್ ಬ್ರೇಕ್ ಆದ ದಿನ ಎಂದು ಕೃತಿಕಾ ಹೇಳುತ್ತಿದ್ದರೆ ಆಕೆಯ ಕಣ್ಣುಗಳಿಂದ ಬರುತ್ತಿರುವ ಕಣ್ಣೀರನ್ನು ನೋಡಿ ಏನಾಯಿತು ಅವತ್ತು ಎಂದು ಕೇಳಿದನು ಕಿರಣ್. ವಿಜಯ್ ಸರ್ ಲೈಫ್ನಲ್ಲಿ ಇನ್ನೊಬ್ಬ ಹುಡುಗಿ ಇದ್ದಾಳೆ ಅಂತ ಅವತ್ತೇ ನನಗೆ ಗೊತ್ತಾಗಿದ್ದು ಸರ್ ಎಂದು ಆ ದಿನ ನಡೆದದ್ದನ್ನು ಹೇಳುತ್ತಿದ್ದಾಳೆ ಕೃತಿಕಾ.
ಎಷ್ಟೊತ್ತು ವಿಜಯ್, ಯಾವಾಗ ಬರ್ತೀನಿ ಅಂತ ಹೇಳಿ ಯಾವಾಗ ಬರ್ತಿದ್ದೀಯಾ? ಒಳಗಡೆಗೆ ಹೋಗುತ್ತಿದ್ದ ಕೃತಿಕಾ ಆ ಹುಡುಗಿಯ ಬಾಯಿಂದ ವಿಜಯ್ ಹೆಸರು ಕೇಳಿ ಯಾರು ಅನ್ನುವ ಥರ ಹಿಂದಕ್ಕೆ ತಿರುಗಿ ನೋಡುತ್ತಿದ್ದರೆ, ಸಾರಿ ಸಾಕ್ಷಿ, ಆಫೀಸ್ನಲ್ಲಿ ಲೇಟಾಯಿತು ಎನ್ನುತ್ತಾ ಸಾಕ್ಷಿ ಕೆನ್ನೆಗಳನ್ನು ಎಳೆದು ಸುತ್ತಲೂ ಕೈಯನ್ನು ಹಾಕಿ ನಡೆಯುತ್ತಿರುವ ವಿಜಯ್ನನ್ನು ನೋಡಿದ ತಕ್ಷಣ ಕರೆಂಟ್ ಶಾಕ್ ಹೊಡೆದವಳಂತೆ ಮರಗಟ್ಟಿ ಹೋದಳು ಕೃತಿಕಾ. ಆ ಹುಡುಗಿ ವಿಜಯ್ ಸರ್ ಲವರಾ ಅಥವಾ ಫ್ರೆಂಡಾ? ಹುಚ್ಚಿಡಿಯುವ ಥರ ಅನ್ನಿಸುತ್ತಿದ್ದರೆ ನಾನು ಮತ್ತೆ ಬರ್ತೀನಿ ಕಣೆ ಎಂದು ತನ್ನ ಫ್ರೆಂಡ್ ದೀಕ್ಷಾ ಕರೆಯುತ್ತಿದ್ದರೂ ಕೇಳಿಸಿಕೊಳ್ಳದೆ ವಿಜಯ್ರವರನ್ನು ಹುಡುಕುತ್ತಾ ಹೋದಳು ಕೃತಿಕಾ. ನಗುತ್ತಾ ಮಾತನಾಡಿಕೊಳ್ಳುತ್ತಾ ಶಾಪಿಂಗ್ ಮಾಡುತ್ತಿರುವ ಅವರಿಬ್ಬರನ್ನು ಟೆನ್ಷನ್ನಾಗಿ ನೋಡುತ್ತಿದ್ದಾಳೆ. ವಿಜಯ್ ಟೀ ಶರ್ಟ್ಸ್ ನೋಡುತ್ತಾ, ಓಯ್ ಸಾಕ್ಷಿ, ಈ ಕಪಲ್ ಟೀ ಶರ್ಟ್ ತುಂಬ ಚೆನ್ನಾಗಿದ್ದಾವೆ, ತೆಗೆದುಕೊಳ್ಳೋಣವಾ ಎಂದು ಕೇಳುವಷ್ಟರಲ್ಲಿ ಸಾಕ್ಷಿ ಹತ್ತಿರಕ್ಕೆ ಬಂದರೆ ಆಕೆಗೆ ಹಿಟ್ಟು ನೋಡುತ್ತಿದ್ದಾನೆ ವಿಜಯ್. ಆ ದೃಶ್ಯವನ್ನು ನೋಡಿದ ಕೃತಿಕಾಗೆ ಅವರಿಬ್ಬರು ಕಪಲ್ಸ್ ಅಂತ ಅರ್ಥವಾಗಿ ಆಕೆ ಹೃದಯ ಒಡೆದು ಹೋಯಿತು. ಕಣ್ಣೀರೊಂದಿಗೆ ಅಲ್ಲಿಂದ ಹೊರಗಡೆಗೆ ನಡೆಯುತ್ತಿದ್ದರೆ, ಕೃತಿ ನಿಲ್ಲೇ, ಶಾಪಿಂಗ್ ಮಾಡ್ದೇನೆ ಹೋಗ್ತಾ ಇದ್ದೀಯಾ ಎನ್ನುತ್ತಾ ಅವಳ ಹಿಂದೆಯೇ ಹೋಗಿ ದೀಕ್ಷಾ ತಡೆಯುತ್ತಿದ್ದರೂ ಚಲನೆ ಇಲ್ಲದವಳ ಥರ ನಡೆಯುತ್ತಾ ಹೊರಗಡೆಗೆ ಹೊರಟು ಹೋದಳು ಕೃತಿಕಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.